ನೋಡಮ್ಮ, ಈಗ ಸ್ಪರ್ಮ್ ಕೌಂಟ್ಸ್ ಅಂತೂ ಇಲ್ಲೇ ಇಲ್ಲ ಅಂತ ಹೇಳಿದ್ದಾರೆ, ಹೌದಲ್ಲ? ಝೀರೋ ಸ್ಪರ್ಮ್, ಓಜೋಸ್ಪರ್ಮಿಯಾ ಅಂತ ಹೇಳಿದ್ದಾರೆ ಅಲ್ವಾ? ನಿಮ್ದೆಲ್ಲ ಟೆಸ್ಟ್ ಮಾಡಿಸಿದ್ದೀರಾ? ಮದುವೆ ಆಗಿ ಎಷ್ಟು ವರ್ಷ ಆಯ್ತು ಈಗ?
4 ವರ್ಷ ಕಂಪ್ಲೀಟ್ ಆಯ್ತು.
4 ವರ್ಷ, ಈಗ ಐದನೇ ವರ್ಷ ನಡೀತಾ ಇದೆ. ನಿಮ್ಮದು ಎಲ್ಲ ಟೆಸ್ಟ್ಗಳನ್ನು ಮಾಡಿ ಆಯಿತಾ? ನಿಮ್ಮದೆಲ್ಲ ನಾರ್ಮಲ್ ಇದೆ. ಈಗ ನಿಮ್ಮದಷ್ಟೇ ವೀರ್ಯಾಣು ಸಂಖ್ಯೆ ಇಲ್ಲ. ಎಷ್ಟು ಸರಿ ವೀರ್ಯಾಣು ಪರೀಕ್ಷೆ ಮಾಡಿಸಿದ್ರಿ?
ಎರಡು ಟೈಮ್ ಮಾಡಿಸಿದ್ವಿ.
ಎರಡು ಟೈಮು ಕೂಡ ಒಂದೂ ವೀರ್ಯಾಣು ಇಲ್ಲ.
ಇಲ್ಲ ಸರ್.
ಈಗ IVF ಮಾಡಬೇಕಾಗತ್ತೆ ಅಂತ.
ಮಾಡಿದ್ರು ಸಕ್ಸಸ್ ಆಗುತ್ತೆ ಇಲ್ಲ, ನಾವು ಗ್ಯಾರಂಟಿ
ಕೊಡಲ್ಲ ಅಂತ ಹೇಳ್ತಾರಲ್ವ? ಮಾಡಿದ್ರು ಕೂಡ ಸಕ್ಸಸ್ ರೇಟು ಭಾಳ ಕಡಿಮೆ ಇದೆ ಅಂತ ಹೇಳಿದ್ದಾರೆ. ಓಕೆ, ನೋಡಮ್ಮ, ಈ ಥರ ಕಂಡೀಷನ್ಸಲ್ಲಿ ನಾವು ಭಾಳಷ್ಟು ಜನಕ್ಕೆ ನಮ್ಮಲ್ಲಿ ಆಯುರ್ವೇದದಲ್ಲಿ ವಾಜೀಕರಣ ಔಷಧಿಗಳು ಅಂತ ಇದ್ದಾವೆ, ಅಂಥದನ್ನು ಕೊಟ್ಟಿದ್ದೇವೆ. ವೀರ್ಯಾಣು ಸಂಖ್ಯೆ ಇಂಪ್ರೂವ್ಮೆಂಟು ಆಗಿದೆ, ಆಗಿ ಮಕ್ಕಳು ಆಗಿದ್ದಾವೆ. ಆಗಿರೋ ಅಂಥದ್ದನ್ನೆಲ್ಲ ನೀವು ನೋಡಿದ್ದೀರಾ, ಕೇಳಿದ್ದೀರಾ ಅಲ್ವಾ? ಅದನ್ನೆಲ್ಲ ವಿಚಾರ ಮಾಡ್ಕೊಂಡೆ ನೀವು ಬಂದಿದ್ದೀರಿ. ಅದನ್ನು ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ಅಂತ 4 ಮಂತ್ಸ್ ಮೆಡಿಸಿನ್ಸ್ ಇರುತ್ತೆ. ಅದು ಮುಗಿದ ಮೇಲೆ ಮತ್ತೆ ತಗೊಳ್ಳೋ ಅವಶ್ಯಕತೆ ಇರಲ್ಲ. ನಾವು ಹೇಳ್ದಂಗೆ ಕೆಲವು ಪಥ್ಯಗಳನ್ನ ಮಾಡಬೇಕು. ಆಮೇಲೆ ನಾವು ಹೇಳಿದ ಡೇಟ್ಗಳಲ್ಲೇ ನೀವು ಸೇರಬೇಕು. ಈ ಥರ ಇರ್ತದೆ ಅದು ಕ್ರಮ. ನಾವು ನಿಮ್ಮ ಮುಟ್ಟಿನ ಟೈಮು, ನೀವು ಮೆಚೂರ್ ಆಗಿದ್ದ ಡೇಟು, ನಿಮ್ಮ ವಯಸ್ಸು, ಇದನ್ನೆಲ್ಲದನ್ನು ಲೆಕ್ಕಾಚಾರ ಹಾಕ್ಬಿಟ್ಟು ನೀವು ಸೇರುವಂತಹ ದಿನಾಂಕಗಳನ್ನು ನಾವು ನಿಗದಿಪಡಿಸ್ತೇವೆ. ಆವಾಗ ಸೇರೋಂಥದ್ದು. 100ರಲ್ಲಿ 90 ಜನಕ್ಕಂತೂ ಸಕ್ಸಸ್ ಆಗಿದೆ. ಇನ್ನು 10 ಜನಕ್ಕೆ ಸಕ್ಸಸ್ ಆಗಿಲ್ಲ. ಎರಡನ್ನೂ ಹೇಳ್ತೇನೆ. ಬಟ್ ಖುಷಿ ವಿಚಾರ ಏನು, ಸಕ್ಸಸ್ ರೇಟು 90% ಇದೆ. 10% ನಮ್ಮಲ್ಲೂ ಕೂಡ ಫೇಲ್ ಆಗಿದೆ. ಅದನ್ನು ಎರಡನ್ನೂ ನಿಮ್ಮ ಮುಂದೆ ಹೇಳ್ತೇನೆ. ಪ್ರಯತ್ನ ಮಾಡೋದು, ಮಿಕ್ಕಿದ್ದೆಲ್ಲ ದೈವಿಚ್ಛೆ ಅಂತಲೂ ಇರ್ತದೆ. ನಾವು ಗ್ಯಾರಂಟಿ ಅಂತಲೂ ಅದೆಲ್ಲ ಹೇಳಕ್ ಬರಲ್ಲ. ಈ ವಿಚಾರವಾಗಿ ಸಕ್ಸಸ್ ಆಗಿರುವಂಥ ಉದಾಹರಣೆಗಳನ್ನು ನಾವು ಹೇಳಿದ್ದೇವೆ, ತೋರಿಸಿದ್ದೇವೆ, ನೋಡಿದ್ದೀರಿ. ನಿರ್ಧಾರಗಳು ನೀವೇ ಬಿಟ್ಟಿರೋಂಥದ್ದು. ಸೈಡ್ ಎಫೆಕ್ಟ್ ಅಂತೂ ಯಾವುದೂ ಇರಂಗಿಲ್ಲ, ಝೀರೋ ಸೈಡ್ ಎಫೆಕ್ಟ್ಸ್. ನಿಮಗೇನೆಲ್ಲ ಔಷಧಿಗಳನ್ನು ಕೊಡ್ತೀವಿ, ಅವನ್ನ ನಾವು ತಿಂದು ತೋರಿಸ್ತೇವೆ. ಅಷ್ಟು safest medicines, purely Ayurvedic, purely herbal, ಯಾವುದೇ ಕಾರಣಕ್ಕೂ ಸೈಡ್ ಎಫೆಕ್ಟ್ ಇರಲ್ಲ. ಓಕೆ, ನಾನು ಹೇಳ್ದಂಗೆ ಕೆಲವು ಪಥ್ಯ, ಮೆಡಿಸಿನ್ಸು ಇದನ್ನೆಲ್ಲ ತಗೊಂಡು ಅದ್ರ ಜೊತೆಗೆ ನಿಮ್ಮ ದೈವ ಬಲನೂ ಇರಬೇಕು. ಹಂಗಾದ್ರೆ ಮಾತ್ರನೇ ಇದು. ನಿಮಗೆ ಅಲ್ಲಿ IVFನಾಗೆ ಹೇಳ್ಬಿಟ್ಟಾರೆ ನಿಮಗೆ, ಹೌದಿಲ್ಲ? IVF ಮಾಡಿದ್ರೂ ಸಕ್ಸಸ್ ಆಗೋದು ಕಷ್ಟ ಅಂತ ಅವ್ರು ನಿಮಗೆ ಕುಲ್ಲಂ ಕುಲ್ಲ ಹೇಳೇ ಬಿಟ್ಟಾರೆ. ಅಷ್ಟ್ರ ಮೇಲೂ ನಮ್ಮಲ್ಲಿ ಬರೋದೆಲ್ಲವೂ ಅಂತವೆ. ಮೂರು ಮೂರು ಸರಿ, ನಾಲ್ಕು ನಾಲ್ಕು ಸರಿ IVF try ಮಾಡಿ ಫೇಲ್ ಆಗಿರೋ ಅಂತವೇ ಬರೋದು. ಏನೋ ದೈವ ಬಲದಿಂದ ಸಕ್ಸಸ್ ಆಗಿದೆ. ಟ್ರೈ ಮಾಡಿ, ಓಕೆನಾ?